ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ ಸರ್.
ಸ್ವಾಮಿಗಳೇ, ಭೂತಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಬಹಳಷ್ಟು ನಾನು ಕೇಳ್ಪಟ್ಟಿದ್ದೀನಿ. ಇಲ್ಲಿ ಬಂದ ಜನಗಳು ಏನ್ ಹೇಳ್ತಾರೆ ಅಂದ್ರೆ, ನಾವು ಇಂಟರ್ವ್ಯೂ ಕೊಡಕ್ಕಾಗಲ್ಲ ಅಂದ್ರೆ ನಮ್ ಕಷ್ಟ ಹೇಳ್ಕೊಳ್ತೀನಿ ಅಂತ ಬಹಳ ಜನಗಳ ಹತ್ರ ನಾನು ಮೀಟ್ ಮಾಡಿದ್ದೀನಿ.
ಹ್ಞೂ
ಅವ್ರ ಸಮಸ್ಯೆ ಏನಂದ್ರೆ, ನಮ್ಮ ಮೇಲೆ ಮಾಟ ಮಂತ್ರ ಆಗಿದೆ, ನಾವ್ ಏನ್ ಮಾಡೋದು?
ಹ್ಞೂ
ಮಾಟ ಮಂತ್ರ ಅಂದ್ರೆ ಏನು ಸ್ವಾಮಿಗಳೇ? ನಮ್ಮ ಆಕ್ಚುಲಿ ಜನರಿಗೆ ಏನಂದ್ರೆ ಮಾಟ ಮಂತ್ರದಿಂದ ಜಾಸ್ತಿ ಜನ ನರಳ್ತಾ ಇದ್ದಾರೆ.
ಹ್ಞೂ
ಯಾಕೆ ಮಾಡಿಸ್ತಾರೆ, ಅದಕ್ಕೆ ಏನು ಉಪಾಯ?
ಹ್ಞೂ
ಇವತ್ತು ಈ ಮಾಧ್ಯಮದಿಂದ ನೀವು ನಮ್ಗೆ ಒಂದು ಪರಿಹಾರ ರೂಪದಲ್ಲಿ ನಿಮಗೆ ತಿಳಿಸ್ಕೊಡಿ ಸ್ವಾಮಿಗಳೇ.
ಹ್ಞೂ ಖಂಡಿತ ಸರ್. ಮೊದಲಿಗೆ ಭೂತಕಾಳಿ ಸನ್ನಿಧಾನದಿಂದ ತಮ್ಮೆಲ್ಲರಿಗೂ ಚಂದನ್ ಗುರುಗಳು ಮಾಡ್ತಿರಕ್ಕಂಥ ನಮಸ್ಕಾರಗಳು. ವಿಷಯ ಭಾಳ ಅದ್ಭುತವಾದಂಥ ವಿಷಯವನ್ನು ತಾವು ಕೇಳಿದ್ದೀರಾ. ಜನರಿಗೆ ತಲುಪುವಂಥ ವಿಷಯ ಇದು. ಭಾಳಷ್ಟು ಜನ ನರಳ್ತಿರೋಕ್ಕಂಥ ವಿಷಯ. ಇದ್ರ ಬಗ್ಗೆ ಒಂದು ನಾಲ್ಕು ಮಾತು ನಾವು ತಿಳಿಸ್ತಾ ಹೋಗೋಣ. ಈಗ ಮಾಟ ಮಂತ್ರ ಇದು ನೆನ್ನೆದಲ್ಲ ಮೊನ್ನೆದಲ್ಲ, ಸನಾತನ ಧರ್ಮ ಯಾವಾಗಿಂದ ಇದೆಯೋ ಆವಾಗಿಂದನೂ ಬರ್ತಿರಕ್ಕಂಥ ವಿಚಾರ. ರಾಜರ ಕಾಲದಿಂದ ಇದೆ ಇದು. ಒಂದು ರಾಜ ಇನ್ನೊಂದು ರಾಜ್ಯದ ಮೇಲೆ ಗೆಲ್ಲಕ್ಕೆ ಹೋಗ್ಬೇಕಾದ್ರೆ ರಾಜರ ಕೈಯಲ್ಲಿ ಎಲ್ಲರೂ ಇರ್ತಾರೆ, ಪಂಡಿತರು, ಮಾನ್ಯರು ಎಲ್ಲರೂ ಆಗಿನ ಕಾಲದಲ್ಲಿ. ಈಗೆಲ್ಲ ಕಮ್ಮಿ, ರೇರು, ಒರಿಜಿನಲ್ಲು ವಿದ್ಯಾವಂತರು ಭಾಳ ಕಮ್ಮಿ ಇದ್ದಾರೆ. ಅದರಲ್ಲೂ ಇರೋಂಥವ್ರನ್ನ ನಾವು ಉಳಿಸ್ಕೊಂಡು ಒಳ್ಳೆ ಕೆಲಸಗಳಿಗೆ ನಾವು ಬಳಸ್ಕೊಂತ ಹೋಗ್ಬೇಕು ಅಂತ ಅಂತೇಳಿ ತಮಗೆ ವಿನಂತಿ ಮಾಡ್ಕೊತಿದ್ದೀನಿ. ಯಾರಿಗೂ ಅಷ್ಟೇ ಕೆಟ್ಟದ್ದು ಬಯಸಕ್ಕೆ ಹೋಗಬೇಡಿ ಅಂತನಂತೇಳಿ ಮಾಧ್ಯಮದ ಮುಖಾಂತರ ತಮ್ಮನ್ನು ಬೇಡ್ಕೊಂತಿದ್ದೀರಿ. ವಿಷಯಕ್ಕೆ ಬಂದಾಗ ಮಾಟ ಮಂತ್ರ ಈಗ ಹಿಂದೆನೇ ಕೆಲವೊಂದು ಪೂಜೆಗಳು, ಕೆಲವೊಂದು ಉಪಾಯಗಳನ್ನು ಎಲ್ಲ ಮಾಡ್ಕೊಂಡು ಹೋಗಿ ರಾಜ್ಯನ ಗೆಲ್ಕೊಂಡ್ ಬಂದಿರೋ ಅಂಥ ಉದಾಹರಣೆಗಳು ಭಾಳಷ್ಟು ಗ್ರಂಥಗಳಲ್ಲಿ ಉಲ್ಲೇಖ ಆಗಿರೋಕ್ಕಂಥದ್ದು ಈಗಲೂ ನಮ್ಮ ನಿಮ್ಮ ಅನುಭವಕ್ಕೆ ಗಮನಕ್ಕೆ ಬಂದಿದೆ ಅಂತನಂತ ಎಲ್ಲರಿಗೂ ಗೊತ್ತಿರೋಕ್ಕಂಥ ವಿಚಾರನೇ. ಮಾಟ ಮಂತ್ರದಿಂದ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಈಗ ಕೆಟ್ಟದ್ದು ನಾವು ತಗೊಳ್ತಾ ಹೋಗೋಣ. ಮಾಟ ಮಂತ್ರದಿಂದ ಏನೆಲ್ಲ ಆಗುತ್ತೆ, ಏನೆಲ್ಲ ಮಾಡ್ಬೋದು ಅಂತನಂದರೆ, ಉದಾಹರಣೆಗೆ ಈಗ ಒಬ್ಬ ಅಂಗಡಿ ಇಟ್ಕೊಂಡಿರ್ತಾನೆ, ಅವನ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇರುತ್ತೆ, ಒಂದು ಚಿಲ್ಲರೆ ಅಂಗಡಿ ಅಂತ ಇಟ್ಕೊಳ್ಳಿ. ಈ ಚಿಲ್ಲರೆ ಅಂಗಡಿಗೆ ಜನ ಹೋಗ್ತಿರ್ತಾರೆ, ಇನ್ನೊಬ್ಬನು ಅವನಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ.
ಹೊಟ್ಟೆ ಉರಿ ಸ್ಟಾರ್ಟ್ ಆದಾಗ ಅಲ್ಲಿ ನೋಡಿದ್ರೆ ಜನ ಅಷ್ಟು ಹೋಗ್ತಿದ್ದಾರೆ. ನಾನು ಅದೇ ವಸ್ತುಗಳನ್ನಿಟ್ಟಿದ್ದೀನಿ, ನಾನು ಸೋಪು, ಶಾಂಪುಗಳು, ಅದು ಇದು ಅಳುಮುಳು ದಿನಸಿಗಳು, ಸಾಮಗ್ರಿಗಳೆಲ್ಲ ಇಟ್ಟಿದ್ದೀನಿ. ನನ್ನ ಅಂಗಡಿಗೆ ಯಾಕೆ ಬರ್ತಿಲ್ಲ? ನನ್ನ ಅಂಗಡಿಗೆ 2-3 ಜನ ಹಿಂಗೆ ಬರ್ತಿದ್ದಾರೆ, ಇನ್ನೊಂದು ಪಕ್ಕದಲ್ಲಿರೋ ಅಂಗಡಿಗೆ ಏನಕ್ಕೆ ಜೇನು ಇರುಬುಗಳ ಥರ ಹಿಂಗೆ ಹೋಗ್ತಿದ್ದಾರೆ ಜನ? ಅವನು ಥೂ ಥೂ ಅಂತ ಉಗಿದು ಅವರು ಗದರ್ಕೊಂಡು ಅವರು ಮತ್ತೆ ಜನ ಅಲ್ಲೇ ಹೋಗ್ತಿದ್ದಾರೆ ಹೊರತು ನಾನು ಪ್ರೀತಿಯಿಂದ ಮಾತಾಡ್ಸಿದ್ರು ಜನ ನನ್ನ ಹತ್ರ ಬರ್ತಿಲ್ಲ ವ್ಯಾಪಾರ ಮಾಡೋದಕ್ಕೆ ಅಂತ ಅಂತೇಳಿ ಒಬ್ಬರಿಗೆ ಅಸೂಯೆ, ಹೊಟ್ಟೆ ಉರಿ ಬಂದಾಗ ಇನ್ನೊಬ್ಬನು ಬೆಳೀತಿದ್ದಾನೆ, ಇನ್ನೊಬ್ಬನು ದೊಡ್ಡವನಾಗ್ತಿದ್ದಾನೆ ಅಂತನಂತ ಇನ್ನೊಬ್ಬನಿಗೆ ಅವನ ಪಕ್ಕದಲ್ಲಿರೋವನು ಅಥವಾ ಅವನ ವಿರೋಧಿಗೋ ಅಥವಾ ಅವನ ಶತ್ರುಗೋ ಗೊತ್ತಾದಾಗ ಅವನು ಈ ಕೆಡುಕು ಮಾಡುವಂಥ ದಾರಿಗಳನ್ನು ಹುಡ್ಕೊಂಡು ಹೋಗ್ತಾನೆ. ಹುಡ್ಕೊಂಡು ಹೋದಾಗ ಅವನಿಗೆ ಒಂದು ಜಾಗ ಅನ್ನೋದು ಸಿಗುತ್ತೆ, ಸಿಗೇ ಸಿಗೇ ಸಿಗುತ್ತೆ, ಸರ್ವೇ ಸಾಮಾನ್ಯ. ಆ ಒಂದು ಜಾಗದಲ್ಲಿ ಹೋಗಿ ಅಥವಾ ಅವನು ಏನೋ ಒಂದು ಮಾಡಿಸ್ಕೊಂಬಂದು ನಿಂಬೆಹಣ್ಣು ಅಥವಾ ಮೊಟ್ಟೆನೋ ಅಥವಾ ಏನೋ ಒಂದು ಮಾಡಿಸ್ಕೊಂಬಂದು ಅವನು ಇಲ್ದಿದ್ದಾಗ, ಅವನ ಅಂಗಡಿ ಮುಚ್ಚಿದ್ದಾಗ ರಾತ್ರಿನೋ ಪಾತ್ರಿನೋ ಅವನು ಹೋಗಿ ಅಲ್ಲಿ ಚೆಲ್ಬಿಟ್ಟು ಬರ್ತಾನೆ. ಚೆಲ್ಬಿಟ್ಟು ಬಂದಾದಮೇಲೆ ದಿನ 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 ದಿನಕ್ಕೆ ಇವನು ಚೆನ್ನಾಗಿ ಓಡ್ತಿರೋಕ್ಕಂಥ ಬಿಸ್ನೆಸ್ಸು ಜನ ಚೆನ್ನಾಗಿ ಮುಗಿಬಿದ್ದು ಹೋಗಿ ಅವನ ಹತ್ರ ಕೊಂಡ್ಕೊಂಡು ಬಂದು ಅವನಿಗೆ ಚೆನ್ನಾಗಿ ವ್ಯಾಪಾರ ಆಗುವಂಥ ಅಂಗಡಿಯಲ್ಲಿ ಬಿಸ್ನೆಸ್ ಅನ್ನೋದೇ ಇರಲ್ಲ.
ಸ್ವಾಮಿಗಳೇ, ಅದಕ್ಕಾಗಿ ಏನ್ ಮಾಡ್ಬೇಕು? ಅಂತ ಪರಿಸ್ಥಿತಿ ಇದ್ರೆ ಏನ್ ಮಾಡ್ಬೇಕು?
ಇಂಥ ಪರಿಸ್ಥಿತಿ, ತುರ್ತು ಪರಿಸ್ಥಿತಿಗಳಿವೆಲ್ಲ. ಇಂಥ ಮಾಟ ಮಂತ್ರ ವಿಚಾರಗಳಿಗೇನಾದರೂ ತಗ್ಲಾಕೊಂಡು ನೀವು ಗೊಂದಲಕ್ಕುಂಟಾಗಿ ನೀವು ಭಾಳ ಕಷ್ಟವನ್ನು ನೀವು ಅನುಭವಿಸ್ತಿದ್ದೀರಾ ಅಂತನಂತ ಬಂದಾಗ ಏನು ಮಾಡಬೇಕು ಅಂತನಂದರೆ, ಭೂತಕಾಳಿ ಸನ್ನಿಧಿಯಲ್ಲಿ ಇದಕ್ಕೆ ಪರಿಹಾರ ಇದೆ. ಸಾಕಷ್ಟು ಜನ ಈಗ ಮಾಟ ಮಂತ್ರ ಈಗ ಆಗಿರೋಕ್ಕಂಥ ವಿಚಾರ ತಗೊಂಡು ಇಲ್ಲಿ ಬರ್ತಾರೆ. ನಾವು ಒಬ್ಬೊಬ್ಬರದ್ದು ನೋಡ್ತಿರ್ಬೇಕಾದ್ರೆ ಇಷ್ಟಿಷ್ಟು ಡೇಂಜರಾಗಿ ಮಾಡಿಸಿರ್ತಾರೆ ಮಾಟ ಮಂತ್ರ ಅಂತನಂದರೆ ಭಾಳಷ್ಟು ಸಂಕಟ, ಭಾಳಷ್ಟು ನೋವು, ಭಾಳಷ್ಟು ಬೇಜಾರಾಗುತ್ತೆ. ಯಾಕಂತನಂದರೆ ಎಷ್ಟೋ ನರಳ್ತಿರ್ತಾರೆ ಅವರು. ಚೆನ್ನಾಗಿ ಆಗುವಂಥ ಬಿಸ್ನೆಸ್ಸು ದಿಢೀರಂತ ಕೆಳಗೆ ಬಿದ್ದೋಗುತ್ತೆ. ಅದು ಅಂಗಡಿ ಆಗ್ಬೋದು ಅಥವಾ ರೇಷನ್ ಅಂಗಡಿ ಆಗ್ಬೋದು ಅಥವಾ ಸೂಪರ್ ಮಾರ್ಕೆಟ್ ಆಗ್ಬೋದು, ಇಲ್ವಾ ಹೂವಿನ ಅಂಗಡಿ ಆಗ್ಬೋದು, ಹೂವಿನ ವ್ಯಾಪಾರ ಮಾಡೋರಾಗ್ಬೋದು, ಸೊಪ್ಪು ಸೌದೆ ಮಾರೋರಾಗ್ಬೋದು, ಅಥವಾ ಈ ಸ್ಕೂಲು ಕಾಲೇಜುಗಳಾಗ್ಬೋದು. ಈಗ ಒಳ್ಳೆ ಅಡ್ಮಿಷನ್ಗಳಾಗ್ತಿದ್ವು ನಮಗೆ, ಈಗ ಬರ್ತಾ ಬರ್ತಾ ಯಾಕೋ ನಮಗೆ ಅಡ್ಮಿಷನ್ಗಳೇ ಆಗ್ತಿಲ್ಲ, ಮಕ್ಕಳನ್ನ ಸೇರ್ಸೋದಕ್ಕೆ ನಮ್ಮ ಸ್ಕೂಲ್ಗಳ ಕಡೆ ನಮ್ಮ ಕಾಲೇಜುಗಳ ಕಡೆ ತಲೆ ಎತ್ತೆ ನೋಡ್ತಿಲ್ಲ ಅನ್ನೋರೊಬ್ಬರು. ಈ ಗಾರ್ಮೆಂಟ್ಸ್ಗೆ ಸರಿಯಾಗಿ ವರ್ಕರ್ಸು ಕಾರ್ಮಿಕರು ಬರ್ತಿಲ್ಲ ಅನ್ನೋವಂಥದ್ದು, ಗಾರ್ಮೆಂಟ್ಸ್ಗೆ ಸರಿಯಾಗಿ ಕೆಲಸಗಳು ಸಿಗ್ದಿರ ಇರುವಂಥದ್ದು. ಈಗ ಅದೊಂದು ಉದಾಹರಣೆ.
ಅದಕ್ಕೆಲ್ಲ ಉಪಾಯ ಏನು ಸ್ವಾಮಿಗಳೇ?
ಅದಕ್ಕೆಲ್ಲ ಒಂದೇ ಉಪಾಯ. ಇವೆಲ್ಲ ಸಣ್ಣ ಪುಟ್ಟ ಉಪಾಯಗಳಲ್ಲಿ ಮಾಟ ಮಂತ್ರನ ನಾವು ತಡಿಯೋಕ್ಕಾಗೋದಿಲ್ಲ, ಭಾಳ ಕಷ್ಟ ಇದೆ. ಏನು ಮಾಡಬೇಕು ಅಂತನಂದರೆ, ತಾಯಿ ಸನ್ನಿಧಾನಕ್ಕೆ ಬಂದು ಕಷ್ಟಕಾರ್ಪಣ್ಯಗಳನ್ನು ಹೇಳ್ಕೊಂಡ್ರೆ ಅದಕ್ಕೆ ತಕ್ಕಂಗೆ ಯಾವ ಥರ ಯಾವ ಕಠಿಣವಾಗಿ ಎಷ್ಟೇ ಕಠಿಣವಾಗಿ ಸಮಸ್ಯೆ ಮಾಡಿದ್ರೂ ತಮ್ಮ ವಿರೋಧಿಗಳು, ತಮ್ಮ ಶತ್ರುಗಳು ಆ ಒಂದು ಸಮಸ್ಯೆಯನ್ನು ಸುಲಭವಾಗಿ ತಾಯಿ ಕಡೆಯಿಂದ ಪರಿಹಾರ ಮಾಡಿಕೊಳ್ಳೋಂಥ ಶಕ್ತಿ ತಾಯಿ ಅಲ್ಲಿದೆ ಅಂತ ನಾನು ಹೇಳ್ತಾ, ತಮಗೆ ಎಲ್ಲರಿಗೂ ನಾನು ಕೇಳ್ಕೊಳೋದು ಒಂದೇ, ಈ ಥರ ಯಾರೇ ಮಾಟ ಮಂತ್ರ ಸಮಸ್ಯೆದಲ್ಲಿ ಸಿಕ್ಕಾಕೊಂಡು ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತ ಅಂತೇಳಿ ಹುಡ್ಕಾಡ್ಕೊಂಡು ಬರೋವಂಥವ್ರಿಗೆ ಈ ಒಂದು ಸ್ಥಾನ ಸಮಸ್ಯೆ ಇದ್ದಾಗ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರುತ್ತೆ, ಫೋನ್ ಮಾಡಿ ತಾಯಿ ಸನ್ನಿಧಾನಕ್ಕೆ ಬನ್ನಿ, ಪರಿಹಾರ ತಾಯಿ ಕಡೆಯಿಂದ 100ಕ್ಕೆ 100 ಪರಿಷ್ಕಾರ ಸಿಗುತ್ತೆ ಅಂತ ನಾನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.